ಆಗ್ತಿಲ್ಲ ಮುಟ್ಟೆ ಮಸ್ತ್ ಇರ್ತಿಲ್ಲ.
ಇವು ಸ್ಕಿನ್ ಹೆಂಗೆ ತಡಿ, ಆ ಸೈಡ್ ಬರ್ತಾ ಇದ್ದು ಮರ.
ಪೂರ್ತಿ ಸರಿ ಮಾಡಿ ಹೆಂಗ್ ಮುಟ್ಟೆ ಅಂತ ಆಗ್ತಿಲ್ಲ.
ಅಯ್ಯಪ್ಪ, ಫಸ್ಟ್ ಟೈಮ್ ಸ್ನೇಕ್ ಮುಟ್ಟಿದ್ದು.
ನಾನು ಮಸ್ತ್ ಆಗ್ತು ಮತ್ ಸ್ನೇಕ್.
ಸುಜಿ
ಆಯ್ತು, ಬಂದೆ ಈಗ ತಗೊಂಡು ಹೊಂಟೆ.
ಸುಜಯ್ ಈಶ್ವರ.
ಸೃಜನ್ ಸೃಜನ್ ಅಲ್ಲೆಲ್ಲ ಮುಟ್ಟಡ.
ಡಿಸ್ಟರ್ಬ್ ಮಾಡಬೇಡ ಮಗ ಅದಕ್ಕೆ.
ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಸಿರ್ಸಿಯಿಂದ ಒಂದು 6 ಕಿಲೋಮೀಟರ್ ದೂರದಲ್ಲಿರುವಂಥ ಅಮೇಝಿಂಗ್ ಪೆಟ್ ಪ್ಲ್ಯಾನೆಟ್ಗೆ ಬಂದಿದ್ದೀನಿ. ಮಕ್ಕಳು ತುಂಬ ದಿನದಿಂದ ಇಲ್ಲಿ ಹೋಗಬೇಕು ಅಂತ ಹೇಳ್ತಾ ಇದ್ರು. ಸೊ ಇವತ್ತು ನಾವು ಅಲ್ಲಿ ಬಂದಿದ್ದೀವಿ. ಹಾಗೆ ಇಲ್ಲಿ ಟಿಕೆಟ್ ತೊಗೊಳ್ತಾ ಇದ್ದೀವಿ. ಟಿಕೆಟು ಒಬ್ಬರಿಗೆ 50 ರುಪೀಸು. ಮತ್ತು ನೋಡಿ, ಇಲ್ಲೊಂದು ಆ್ಯನಿಮಲ್ಸ್ ಇದರದ್ದೆಲ್ಲ ಸ್ಟೋರ್ ಇದೆ. ನಾವು ಯಾವುದಾದ್ರೂ ಪರ್ಚೇಸ್ ಮಾಡಿ ಆ್ಯನಿಮಲ್ಸಿಗೆ ಕೊಡ್ತೀವಿ ಅಂದರೆ ಕೂಡ ಅಲ್ಲಿ ತೊಗೊಳ್ಬೋದು. ಹಾಗೆ ನೋಡಿ, ಈ ಕಡೆಗೆಲ್ಲ ಫುಲ್ ಕೆಲವೊಂದು ಮಕ್ಕಳಿಗೆ ಆಟ ಆಡೋದಕ್ಕೆ ಅಂತ ಈ ರೀತಿ ಎಲ್ಲ ಮಾಡಿಟ್ಟಿದ್ದಾರೆ. ಸೊ ಫೋಟೋ ತೆಕ್ಕೊಳ್ಳೋದಕ್ಕೆ ಮತ್ತು ಮಕ್ಕಳು ಕೆಲವೊಂದು ಆಟ ಆಡೋದಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಆ್ಯಕ್ಚುಲಿ ಮಕ್ಕಳಿಗೆ ತುಂಬ ಇಷ್ಟ ಆ್ಯನಿಮಲ್ಸ್ ಅಂದರೆ. ಸೊ ಎಷ್ಟೊಂದು ದಿನದಿಂದ ನಾವಿಲ್ಲಿ ಬರಬೇಕು ಅಂತ ಅಂದ್ಕೊಳ್ತಾ ಇದ್ವಿ, ಬಟ್ ಆಗ್ತಾನೇ ಇರಲಿಲ್ಲ. ಮತ್ತು ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಲ್ಲ ಸ್ಟ್ರೀಟ್ ಡಾಗ್ಸ್ ಮರಿಗಳನ್ನೆಲ್ಲ ತಗೊಂಡ್ ಬಂದು ರೆಸ್ಕ್ಯೂ ಮಾಡಿರ್ತಾರೆ.
ಹಾಗೆ ಈ ಕಡೆಗೆ ಒಂದಷ್ಟು ಪಾರಿವಾಳಗಳಿವೆ. ಪಾರಿವಾಳಗಳಲ್ಲೂ ಅಷ್ಟೇ ಫ್ರೆಂಡ್ಸ್, ಕೆಲವೊಂದಕ್ಕೂ ಪೆಟ್ಟಾಗಿರೋದು ಆ ರೀತಿ ಎಲ್ಲ ಎನಿಮಲ್ಸ್ಗಳನ್ನು ಇಲ್ಲಿ ತೊಗೊಂಡು ಬಂದು ಕೇರ್ ತಗೊಳ್ತಾರೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಆಸ್ಟ್ರಿಚ್ ಇದೆ ಇಲ್ಲಿ. ಮೈಸೂರ್ ಝೂದಲ್ಲಿ ಇದಿತ್ತು ಸೃಜನ್,
ಯಾವುದು?
ಮೈಸೂರ್ ಝೂದಲ್ಲಿ ನೋಡಿದಿದೆ ನೀನು.
ಇಲ್ಲೇ ಆಸ್ಟ್ರಿಚ್ ಎಲ್ಲ ಇದಿತ್ತು ಇಲ್ಲೇ.
ಹಾ ಹಾ ಹಾ, ಹತ್ರದಲ್ಲೇ ಕಾಣಿಸುತ್ತೆ, ಹೌದು. ಈ ಕಡೆ ಇಲ್ಲಿ ನೀವು ನೋಡ್ಬೋದು ಫ್ರೆಂಡ್ಸ್, ಎಮು ಇದು, ಬಟ್ ಆಸ್ಟ್ರಿಚ್ ತರಾನೇ ಅನ್ಸುತ್ತೆ ಇದು ನೋಡೋದಕ್ಕೆ.
ಇದು ಅಮ್ಮುನ.
ವರ್ಲ್ಡ್ ಸೆಕೆಂಡ್ ಲಾರ್ಜೆಸ್ಟ್ ಬರ್ಡ್ ಅಂತ ಇದು ಎಮು.
ಫಸ್ಟ್ ಆಸ್ಟ್ರಿಚ್ ಎಲ್ರಿಗೂ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್? ಎಲ್ಲ rescue animals ಅಂತ ಇಲ್ಲಿರೋದು.
ಇಯರ್ಲಿ ಇಂತಿಷ್ಟು ಅಂತ ಕೊಡ್ಬೇಕಾ ಅಥವಾ?
ಅಲ್ಲ ಅಲ್ಲ, ಅದಕ್ಕೆ ಕೆಲವೊಂದು ಡಾಗ್ಸ್ಗಳೆಲ್ಲ ಇದಾವೆ. ಡಾಗ್ಸ್ಗಳಿಗೆ ಏನಾದ್ರು ಇಲ್ಲಿ ತಂದು ಕೊಡ್ತಾರೆ ಅಂದ್ರೆ ಅದಕ್ಕೆ 2000 ರುಪೀಸ್ ಅಡಾಪ್ಷನ್ ಫೀಸ್ ಇರುತ್ತೆ.
ಹಾಂ.
ಮನೇಲಿ ಸಾಕಿದವ್ರಿಗಾದ್ರೆ 10,000 ರುಪೀಸ್ ಅಡಾಪ್ಷನ್ ಇರುತ್ತೆ. ಅಂದ್ರೆ ನಾವು ಯಾಕೆ ತಗೊಂತಾ ಇದ್ದೇವೆ ಅಂದ್ರೆ ನಮಗೆ ಗೌರ್ಮೆಂಟಿಂದ ಏನೋ ಫಂಡ್ಗಳಿಲ್ಲ.
ಕರೆಕ್ಟ್. ಹಾಂ, ಸಾಕೋದು ಕಷ್ಟ ಆಗಿದೆ,
ಸೊ ನಮ್ಮ ಕೈಯಿಂದ ನಾವು ದಿನಕ್ಕೆ 6,000 ರೂಪಾಯಿ ನಮ್ಗೆ ಇಲ್ಲಿ ಖರ್ಚಿರುತ್ತೆ.
ಖರ್ಚಿರುತ್ತೆ.
ಸೊ ಅದ್ರ ಸಲುವಾಗಿ ಈ ಕೊಡೋರಿಗೂ ಒಂದು ಪ್ರಾಣಿ ಮೇಲೆ ಪ್ರೀತಿ ಇರಲಿ, ಅದು ಒಂದು ಡೊನೇಟ್ ಇರಲಿ ಅನ್ನೋದು ತಗೊಂತಾ ಇದ್ದೇವೆ.
ಹಾಂ, ಸರಿ ಸರಿ ಸರಿ
ನೋಡ್ಕೊಂಡ್ ಬನ್ನಿ, ಅಲ್ಲಿ ತೋರಿಸಿ.
ಸರಿ, ಓಕೆ ಓಕೆ ಓಕೆ.
ಅಲ್ಲಿದ್ದಾರೆ.
ಇದು ನೋಡಿ ಫ್ರೆಂಡ್ಸ್, ಇದು ಗಿನಿ ಪಿಗ್ಸ್ ಅಂತ. ಇದು ವರ್ಲ್ಡ್ ಇನ್ ಸ್ಮಾಲೆಸ್ಟ್ ಪಿಗ್ಸ್ ಅಂತ ಹೇಳ್ತಾರೆ, ಮತ್ತೆ ಕ್ಲೀನೆಸ್ಟ್ ಕೂಡ.
ಕ್ಲೀನ್ ಇಟ್ಕೊಂಡ್ರೆ ಕ್ಲೀನೆಸ್ಟ್.
ಆಕ್ಚುಲಿ ಈ ಬ್ರೀಡು, ಈ ಗಿನಿ ಪಿಗ್ಸ್ ಏನ್ ಇರ್ತಾವಲ್ಲ, ಅವು ಆಕ್ಚುಲಿ ಮೆಡಿಸಿನ್ಸ್ಗೆ ಅಂತ ತುಂಬಾ ಯೂಸ್ ಮಾಡ್ತಾರೆ. ಅದಕ್ಕೆ ಇವರು ಕೋಳಿಗಳಾದ್ಮೇಲೆ ಎಲ್ಲಕ್ಕಿಂತ ಅನ್ಫಾರ್ಚುನೇಟ್ ಸ್ಪೀಶೀಸ್ ಅಂತ ಹೇಳ್ತಾರೆ.
ಅಂದ್ರೆ ಮೆಡಿಸಿನ್ ಫಸ್ಟ್ ಟೆಸ್ಟ್ ಮಾಡೋದೇ ಈ ಗಿನಿ ಪಿಗ್ಸ್ ಮೇಲೆ ಅಂತ. ಈ ಕಡೆಗೆ ನೀವು ನೋಡ್ಬೋದು, ಇಲ್ಲಿ ಎಲ್ಲ ರ್ಯಾಬಿಟ್ಸ್ ಎಲ್ಲ ಇದೆ.
ಅದ್ರ ಟಂಗ್ ಸಿಕ್ಕಾಪಟ್ಟೆ ಉದ್ದ ಇತ್ತು.
ಈ ಕಡೆಗೆ ರ್ಯಾಬಿಟ್ಸ್ ಮತ್ತೆ ಗಿನಿ ಪಿಗ್ಸ್ ಎಲ್ಲ ಒಟ್ಟಿಗೆನೆ ಇದೆ ನೋಡಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಲ್ಲ ಇನ್ಫೆಕ್ಟೆಡ್ ಕ್ಯಾಮಲ್ಸ್ ಎಲ್ಲ ತಗೊಂಡ್ ಬಂದು ರೆಸ್ಕ್ಯೂ ಮಾಡಿದ್ದಾರೆ ಇವರು.
ನಾನು ಆವಾಗ ಎರಡು
ಬಿಡ್ತಿ.
ಮುಟ್ಟು ತೊಂದ್ರೆ ಇಲ್ಲ. ಅಲ್ಲಿ ಮುಟ್ಟಡ, ಮೇಲೆ ಮುಟ್ಟು.
ಸ್ಕೂಲಿದ್ದ.
ಇದು ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ಜಗತ್ನಲ್ಲೇ ಗಿಡ್ಡ ತಳಿ ಆಕಳಂತ ಇದು. ಎಷ್ಟು ಸ್ಮಾಲ್ ಆಗಿದೆ ಅಂತ ನೋಡಿ, ಕರು ಅಂತ ಹೇಳ್ಬೋದು, ಬಟ್ ಒಳ್ಳೆ ಬೆಳೆದಿರೋ ಅಂತ ಆಕಳು ಇದು.
ಏ ಮುಟ್ಟಡ.
ಹೇಳು,
ನೋಡಿ ಎಷ್ಟು ಚಂದ ಮೇಡಮ್ ಹತ್ರ ಕೈ.
ಪ್ರೀತಿ ಮಾಡ್ತಾಳೆ, ಒಳ್ಳೆ ಮುಖ ಕೊಟ್ಗ ಕುತ್ತಿಗಿದೆ ಒಳ್ಳೆ. ಸೃಜನ್, ನಿನ್ನ ಹತ್ರ ಪ್ರೀತಿ ಮಾಡಿಸ್ಕೊಳ್ಳೋ ಮುಖ ಕೊಟ್ಕ ಕುತ್ಕಂಡಿಗಿದೆಲ್ಲ ಒಳ್ಳೆಯ.
ಹಾಗೆ ನೋಡಿ ಫ್ರೆಂಡ್ಸ್, ನೀವು ಯಾರಾದರೂ ಈ ವಿಡಿಯೋವನ್ನು ನೋಡ್ತಾ ಇರೋರಲ್ಲಿ ಪ್ರಾಣಿ ಪ್ರಿಯರಾಗಿದ್ದರೆ ನೀವು ಕೂಡ ಇಲ್ಲಿ ಹೆಲ್ಪ್ ಮಾಡ್ಬೋದು. ಕೆಲವೊಂದು ಯಾವುದಾದ್ರೂ ಪ್ರಾಣಿಗಳು ರೆಸ್ಕ್ಯೂ ಮಾಡೋದಿದ್ರೆ ಕೂಡ ಇಲ್ಲಿ ನೀವು ತಂದು ಕೊಡ್ಬೋದು, ಅಥವಾ ನೀವೇನಾದರೂ ಡೊನೇಷನ್ ಕೊಡೋದಿದ್ರೆ ಕೂಡ ಕೊಡ್ಬೋದು. ಕಾಂಟ್ಯಾಕ್ಟ್ ನಂಬರನ್ನು ನಾನು ಇಲ್ಲೇ ಹಾಕಿದ್ದೀನಿ, ನಿಮ್ಗೆ ಯಾರಿಗಾದರೂ ಇಷ್ಟ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಕೆಲವೊಂದು ಕಡೆ animal planet ಇದೆ ಫ್ರೆಂಡ್ಸ್, ಬಟ್ ಏನಂದರೆ ಸಪ್ರೇಟ್ ಸಪ್ರೇಟಾಗಿ ಇಂಥದೇ ಎನಿಮಲ್ಸಿನ ರೆಸ್ಕ್ಯೂ ಸೆಂಟರ್ ಅಂತ ಇರುತ್ತೆ. ಬಟ್ ಇಲ್ಲಿ ಸಿರ್ಸಿನಲ್ಲಿರೋಂಥ ಈ animal planet ಅಂದರೆ ಸಪ್ರೇಟಾಗಿ ಅಂತಿಲ್ಲ, ಯಾವುದೇ ಎನಿಮಲ್ಸಿಗೆ ಏನೇ ಇನ್ಫೆಕ್ಟೆಡ್ ಇರಲಿ ಅದನ್ನು ಅವರು ತೊಗೊಂಡು ಬಂದು ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ನಿಜವಾಗ್ಲೂ ಒಂದು ಒಳ್ಳೆ ಕೆಲಸ ಅಂತಾನೆ ಹೇಳ್ಬೋದು. ನಾವು ಅಷ್ಟೇ ಎಲ್ಲಾದರೂ ಹೋಗುವಾಗ ಏನಾದರೂ ಯಾವುದಾದ್ರೂ ಪ್ರಾಣಿ ಏನಾದರೂ ಅಂದರೆ ಕಷ್ಟದಲ್ಲಿ ಇತ್ತು ಅಂತ ಆದರೆ ನಾವು ಅದನ್ನು ನಮ್ಮ ಹತ್ರ ಮಾಡೋದಕ್ಕೆ ಆಗಲ್ಲ ಅಂತಂದ್ರೂ ನಾವು ಇಂಥ ಸೆಂಟರ್ಗಳಿಗಾದರೂ ಇನ್ಫಾರ್ಮ್ ಮಾಡ್ಬೋದು ಅಥವಾ ತೊಗೊಂಡು ಬಂದು ಕೊಡ್ಬೋದು.
ಫ್ರೆಂಡ್ಸ್ ನೋಡಿ, ಇದು ಇಗ್ವಾನ ಅಂತ ಹೇಳ್ತಾರೆ. ಇದು ತುಂಬಾ ಚೆನ್ನಾಗಿರುತ್ತೆ ಮತ್ತೆ ತುಂಬಾ ಕ್ಲೆವರ್ ಇರುತ್ತೆ ಇದ್ರಲ್ಲಿ ಮ್ಯಾಮಲ್ಸ್ ಅಲ್ಲೆಲ್ಲ.
ಗೈಸ್, ಇದು ಸಿಲ್ವರ್ ಫೇಸೆಂಟು. ಇದು ಹುಡುಗರ ಪ್ರಜಾತಿಯಲ್ಲಿ ಬ್ಲ್ಯಾಕ್ ಮತ್ತೆ ವೈಟ್ ಇರತ್ತೆ. ಇದ್ರ ಫೀಮೇಲ್ ಪ್ರಜಾತಿಲಿ ಬ್ರೌನ್ ಇರತ್ತೆ ಮೇನ್ ಆಗಿ. ಇಲ್ಲಿ ಮೇಲ್ ಮತ್ತೆ ಫೀಮೇಲ್ ಎರಡೂ ಇದೆ.
ಇದು ಗೋಲ್ಡನ್ ಫಿಸೆಂಟ್. ಆ ಕಡೆಗೆ ವೈಟ್ ಮತ್ತೆ ಬ್ಲ್ಯಾಕ್ ಫಿಸೆಂಟ್ ಇದೆ, ಸಿಲ್ವರ್ ಫಿಸೆಂಟ್ ಅನ್ಕೊಂಡು. ಈ ಕಡೆಗೆ ಗೋಲ್ಡನ್ ಫಿಸೆಂಟ್ ಇದೆ. ಸ್ಪ್ಯಾರೋ ನೋಡಿ ಎಷ್ಟ್ ಚಂದ ಗೂಡ್ ಗೂಡ್ ಮಾಡಿಟ್ಟಿದ್ದಾಳೆ
ಹೇಳಿದ್ದೀನಿ ನಿಂಗೆ ಆವಾಗಲೇ.
ಜಾವ ಸ್ಪ್ಯಾರೋ ಇದು ಬೇರೆ.
ಕಾಕೆಲ್ಲ ಎಷ್ಟು ಚಂದ ಇರೋದು,
ರೀ. ನಮ್ಮನೇಲೂ ಇದೆ ಹಿಂಗೆ ಪುಟಿ ಪುಟಿ ಮನೆ ಟೈಪ್ ಮಾಡಿಡವೆಲ್ಲ ಹಕ್ಕಿ ಎಲ್ಲ ಬಂದು ಕೂತ್ಕೊತ್ತೆ.
ಚಂದ ಮಾಡಿ ಇಟ್ಟಿದ್ದಿಲ್ಲ ಎಗ್ಗನ್ನ. ಏ
ಹೌದು ನೋಡಲ್ಲಿ ಫುಲ್ ಎಲ್ಲ ಎಗ್ಗಿಟ್ಟಿದ್ದು, ಅದು ಎಷ್ಟೆಲ್ಲ ಎಗ್ಗಿದ್ದು. ಕಿವಿ ಬರ್ಡ್ ಮೋಸ್ಟ್ಲಿ ಇದು.
ಇದು ಮೂರಿದೆ
ಇದು ಯಾವ್ದನ ಅದೇ.
ಒಂದು ಮುಖ ನೋಡಿರೋದು ಎಷ್ಟು ಚಂದ ಇಲ್ಲ.
ತೋರ್ಸು.
ಬಾ ಬಾ
ಫರ್ರಿ ಫರ್ರಿ ಫರ್ರಿ
ಬಾ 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 ಬಾ.
ಹಾರಬಿಟ್ಟೆ ನೋಡುದೇ ಎಷ್ಟು ಫರ್ರಿ ಫರ್ರಿ.
ನೋಡಿ ಈ ಕಡೆ ಎಲ್ಲ ಗಿಳಿ ಇದ್ದು, ಇಲ್ಲಿ ಗಿಳಿ ಬೇರೆ ಬೇರೆ ಟೈಪ್ ಗಿಳಿ. ಬಾ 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 ಬಾ. ಕಾಡ್ಕೋಳಿನ ಅಂತಾನೆ ಅದು. ಇಲ್ಲಿ ನೋಡಿ, ಇಲ್ಲಿ ಎಷ್ಟೆಲ್ಲ ಇದ್ದೋಳಿ ಇದೆ. ಇಲ್ಲಿ American joint buff Cochin ಹೆನ್ನಡ ಅದು. ಅರೆ ಸೃಜನ್ ಹಕ್ಕಿ ಆಗೋದ ರಿಯಲ್ ಹಕ್ಕಿ ನೋಡು. ಏ ಬಂತು ಅಲ್ಲಿ ವಿಂಗ್ಸ್ ಹಿಂದ್ ಬದಿಗೆ ಮತ್ತು ಅದೇ ಸೃಜನ್ ನೋಡಲ್ಲಿ
ತೋರ್ಸು.
ನೋಡಿ ದಾದ ಹಪ್ಪಲು ಹೋದ ಅದೇ ನೋಡಲ್ಲಿ ದಾದ ಹಕ್ಕಿ ಆಗೋದ ಅದೇ.
Uttara Kannada district first animal rescue centre sir ಇದು. ಇಲ್ಲೆಲ್ಲ ಹೊಡೆತ ಬಿದ್ದಿರೋಂಥ ಪ್ರಾಣಿ ಪಕ್ಷಿಗಳನ್ನೆಲ್ಲ ಇಲ್ಲಿ ತಂದು ನಮ್ಗೆ ಕೊಡ್ತಾರೆ. ಅದನ್ನ ನಾವು ಸಾಕ್ತಾ ಇದ್ದೇವೆ. ನಮ್ಗೆ ಯಾವ್ದು ಗೌರ್ಮೆಂಟ್ ಇಂದ ಫಂಡ್ಗಳಿಲ್ಲ. ಸೊ ಅದಕ್ಕೆ ನಾವು 50 ರುಪೀಸ್ ಟಿಕೆಟ್ ಮಾಡ್ಬಿಟ್ಟು ಅದ್ರ ಜೊತೆ ಇವರಿಗೆಲ್ಲ ಊಟಕ್ಕೆಲ್ಲ ಯೂಸ್ ಮಾಡ್ತಾ ಇದ್ದೇವೆ. ಸೊ ಇದೆಲ್ಲ ಬಂದ್ಬಿಟ್ಟು ಅಮೆಝಾನ್ ಫಾರೆಸ್ಟ್ ಗಿಳಿಗಳೆಲ್ಲ ಇದು. ಇದು ಆಕ್ಚುಲಿ ಇದಕ್ಕೆ ಹುಡ್ತಾನೆ ಇದಕ್ಕೆ ಕಣ್ಣೇ ಇಲ್ಲ, ಇದಕ್ಕೆ ಎರಡು ಕಣ್ಣಿಲ್ಲ ಇದಕ್ಕೆ. ಎಲ್ಲಿದೆ ಅಲ್ಲ, ಇದಕ್ಕೆ ಎರಡು ಕಣ್ಣಿಲ್ಲ. ಇದು ಸಣ್ಣ ಮರಿ ಇದ್ದಾಗ ನಮ್ಗೆ ಬೆಂಗಳೂರಿಂದ ಕಳ್ಸ್ಕೊಟ್ಟಿದ್ರು. ಅದು ಫೀಡ್ ಮಾಡಿ ಇಷ್ಟು ದೊಡ್ಡ ಮಾಡಿದ್ದೇವೆ.
ಓ
ಈಗ ಆರಾಮಾಗಿ ಊಟ ಎಲ್ಲ ಮಾಡ್ಕೊಂತ. ಇದು ಆಕ್ಚುಲಿ ಇದು ಬಂದ್ಬಿಟ್ಟು ಇವೆಲ್ಲ ಕೇಜ್ ಬರ್ಡ್ಸ್. ಇವು ಕೇಜ್ ಬರ್ಡ್ಸ್ ಅಂದ್ರೆ ಇವ್ರ ಕೇಜ್ ನಲ್ಲೇ ಅವ್ರಿಗೆ ಲೈಫ್.
ಹಾಂ ಹಾಂ.
ಈಗ ನಾವು ಅಯ್ಯೋ ಪಾಪ ಇದು ಕೇಜ್ ಅಲ್ಲಿ ಇದ್ದಾರೆ ಅಂತ ತಗೊಂಡು ನಾವೇನಾದ್ರು ಹೊರಗೆ ತೆಗೆದು ಬಿಟ್ಬಿಟ್ರೆ ಹೊರಗಡೆ ಅವರು ಒಂದು ಹಾಫ್ ಅನ್ ಅವರ್ ಅಲ್ಲಿ ಅವ್ರು ಸತ್ತೇ ಹೋಗ್ಬಿಡ್ತಾರೆ.
ಹೌದಾ?
ಓ
ಅವ್ರ ಜೀವ ತೆಗ್ದಂಗೆ ಅವ್ರ ಕೇಜಿಂದ ಹೊರಗೆ ಬಿಟ್ರೆ ಜೀವ ತೆಗ್ದಾಗೆ ಅವ್ರದ್ದು.
ಓ.
ಎಲ್ಲರೂ ಕೆಲವೊಬ್ರು ಕೇಜಲ್ಲಿ ಇದೆ ಕೇಜಲ್ಲಿ ಇದೆ ಅಂತ ಹಾರಿಸ್ಬಿಟ್ಟು ಬಿಡ್ತಾರೆ.
ಹಾ ಹಾ.
ಹಾರಿಸ್ಬಿಟ್ಟು ನಾವು ಜೀವ ಉಳಿಸ್ವಿ ಅಂತಾರೆ, ಬಟ್ ಅದು ಜೀವ ತೆಗ್ದಿರ್ತಾರೆ.
ಹಾಂ ಹಾಂ.
ಯಾಕಂದ್ರೆ ಬೇರೆ ಬರ್ಡ್ಸ್ ಏನಿದಾವೆ ಹೊರಗೆ ಕೊಂದಾಕ್ಬಿಡ್ತಾರೆ ಅವ್ರಿಗೆ. ಇವ್ರಿಗೆ ಹೊರಗಡೆ ಪ್ರಪಂಚನೇ ಗೊತ್ತಿರಲ್ಲ ಇವರಿಗೆ. ಇವ್ರು ನೂರಾರು ವರ್ಷದಿಂದಾನು ಇವರು ಕೇಜಲ್ಲಿ ಅಲ್ಲೇ ಬ್ರೀಡ್ ಮಾಡ್ಕೊಂತ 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 ಬಂದಿರೋದು, ಹೊಂದ್ಕೊಂಡ್ಬಿಟ್ಟಿದ್ದಾರೆ.
ಓಕೆ. ಹಾಂ ಹಾಂ, ಅದಕ್ಕೆ ಹೊಂದ್ಕೊಂಡ್ಬಿಟ್ಟಿದೆ.
ಸೊ ಇದೆಲ್ಲ ಬಂದ್ಬಿಟ್ಟಿದ್ದು ಇದು ಪಿಜನ್ಸ್ ಅಲ್ಲಿ ವೆರೈಟಿಗಳಿದು. ಇದು ಡೆಲ್ಲಿ ಆಮೇಲೆ ಕೇರಳದಿಂದೆಲ್ಲ ಬಂದಿರೋಂಥವ್ರು. ಇವಾಗೆಲ್ಲ ಆರಾಮಾಗಿದ್ದಾರೆ.
ಅಲ್ಲ, ಅಲ್ಲಿಂದ ಕಳಿಸ್ತಾರಾ ನಿಮ್ಗೆ?
ಎಲ್ಲ ಕಳಿಸ್ತಾರೆ ಕಳಿಸ್ತಾರೆ, ಹೌದು, ಎಲ್ಲ ಕಡೆಯಿಂದನೂ ಬರುತ್ತೆ. ಆಲ್ ಓವರ್ ಇಂಡಿಯಾದಿಂದ ಬರುತ್ತೆ. ಕೆಲವೊಬ್ರು ತಂದೆ ಕೊಟ್ಟು ಹೋಗ್ಬಿಡ್ತಾರೆ, ಕೆಲವೊಬ್ರು ಅಲ್ಲಿಂದ ಟ್ರೈನಿಗೆ ಕಳ್ಸ್ಬಿಡ್ತಾರೆ.
ಓಕೆ.
ಹುಬ್ಳಿವರೆಗೆ ಬರುತ್ತೆ, ಹುಬ್ಳಿಯಿಂದ ನಾವು ಇಲ್ಲಿಗೆ ಹೋಗ್ಬೇಕಾಗುತ್ತೆ. ಕಳ್ಸ್ಕೊಟ್ಟಿದ್ದಾರೆ. ಅಲ್ಲಿ ದೊಡ್ಡದಿತ್ತಲ್ಲ ಅದೇ ತರ ಮರಿ.
ಹಾಂ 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 ಹಾಂ.
ಹಾ
ಸೊ ನಿಮ್ದು ಬೇರೆ ಕ್ಲಿನಿಕ್ ಇದೆಯಾ ಅಂದ್ರೆ?
ಇಲ್ಲ, ನಾವು ಹೊರಗಡೆ ಎಲ್ಲ ಇದು ಮಾಡಲಿ ಇಲ್ಲೇ.
ಇದನ್ನೇ ಮಾಡ್ತೀವಿ.
ಹಲೋ ಹಲೋ, ಸ್ವಲ್ಪ ಇಲ್ಲಿ ಮನೆ ಹತ್ರ ಬಂದು ಅದು ಇದು ಆಗಿದೆ, ತಗೊಂಡೋಗಿ ಸ್ವಲ್ಪ.
ಅದು ಟ್ರೈನ್ ಇದ್ರು ಬಿಡ್ತೀನಿ.
ಹೌದಾ, ಸ್ವಲ್ಪ ನಿಮ್ಮ ಮನೆ ಇದ್ದರೆ ಕಳ್ಸ್ಕೊಡಿ.
ಸುರ್ಜನ್.
ಅಲ್ಲ ಅಲ್ಲ, ಇಲ್ಲಿ ರೆಡಿ ಆಗಿದೆ. ಅಲ್ಲಿ ಬಿಟ್ಟಿದ ತಕ್ಷಣ ಇಲ್ಲಿ ಬಂದು ತಗೊಂಡೋಗಿ ಹೇಳಿ, ಅಲ್ಲಿ ಬಂದವರಿಗೂ ಹೇಳಿ ಟೀ ಇದೆ ಅಂತ ಹೇಳಿ
ಏ ಪೋರ್ಕ್ಯುಪೈನು
ಅಮ್ಮ ಪೋರ್ಕ್ಯುಪೈನ್ ಇದೆ.
ಆಗಿದೆ.
ಹಾ, ಬಂದಿ.
ಮೂಲವಾಗಿ ಮಾಡಿಲ್ಲ ಸರ್, ಇದು ಒಂದು ಸೇವೆ, ಕಲ್ತಿದ್ದಕ್ಕೊಂದು ಪ್ರಾಣಿಗಳಿಗೆ ಒಂದು
ಅಲ್ಲ, ಅದೇ ಅಂದ್ರೆ ಹೆಂಗೆ?
ಇಲ್ಲಿ ಇನ್ನೊಂದು ಇದ್ದು ಪೋರ್ಕ್ಯುಪೈನು.
ಸೇವೆ ಮಾಡೋಣ ಅಂತ ಮಾಡಿರೋದು. ಇಲ್ಲೊಂದು ವೆರೈಟಿ ಇದೆ, ಅದು ಶುಗರ್ ಗ್ಲೈಡರ್ ಅಂತ ಇದೆ
ಏ ಪೋರ್ಕ್ಯುಪೈನ್ ಸಿಕ್ಕಾಪಟ್ಟೆ ಇದ್ದಲ್ಲ ಇಲ್ಲಿ.
ನೋಡಿ, ಹೊರಗೆ ಬರ್ತದೆ.
ಎಂತ ಇರೋದು?
ಅದು ಹಿಂದಿದೆ, ಅದು ಬಾಕ್ಸ್ ಹಿಂದಿ
ಹಾ,
ಬಾಕ್ಸ್ ಹಿಂದ್ಗಡೆ ಹೋಗಿದೆ.
ಬಂತು.
ಅದು ಶುಗರ್ ಗ್ಲೈಡರ್ ಅಂತ, ಅದು ಆಸ್ಟ್ರೇಲಿಯಾದ ಅಲ್ಲಲ್ಲ, ಶುಗರ್ ಗ್ಲೈಡರ್
ಡೋರೆಮೋನ್ ಇದು ರಕ್ಕೂನ್ ಅಲ್ಲ ಇದು?
ಮಂಗು ನೋಡು.
ಅಂತ ಆಸ್ಟ್ರೇಲಿಯಾದ ಸ್ಕ್ವಿರೆಲ್ ಅದು.
ನೋಡಲ್ಲಿ ವಿಡಿಯೋ ಕ್ಯಾಮ್ರಾದಲ್ಲಿ
ಅದು ಕಾಂಗ್ರೆಸ್ ತರ ಪೌಚಲ್ಲೇ ಮರಿ ಮಾಡ್ಕೊಳುತ್ತೆ.
ಹ್ಮ್.
ಓ
ಅದು 6 ಇಯರ್ಸ್ ಬ್ಯಾಕ್ ಒಂದ್ ಜೋಡಿ ಬೆಂಗಳೂರಿಂದ ಬಂದಿತ್ತು, ಕಾಲ್ ಮುರಿದೋಗಿದ್ದು.
ಹಾ,
ಅದನ್ನ ರೆಡಿ ಮಾಡಿದ್ವಿ. ಅದು ಮರಿ ಆಗ್ಬಿಟ್ಟು ಇಷ್ಟೆಲ್ಲ ಮರಿಗಳೆಲ್ಲ ದೊಡ್ಡ ಎಲ್ಲದ್ರಲ್ಲೂ
ಇಲ್ಲ ಇದ್ದೀರ ಆಗ್ತದೆ ಹಂಗಾರೆ. ಈ ಬಾಕ್ಸ್ ಇರೋದು
ಸೇಮ್ ಸೇಮ್.
ಇದ್ದಾರೆ ಸೇಮ್.
ಇದು ಕಲರ್ ಹಚ್ಚಿ ನೋಡ್ತಾ ಇಲ್ಲ.
ಇಲ್ಲ ಇಲ್ಲ ಇಲ್ಲ,
ಹೌದಾ?
ಈ ಕಡೆ ಟರ್ನ್ ಆಗಿ ಆಸ್ಟ್ರೇಲಿಯಾದ ಗಿಳಿಗಳೆಲ್ಲ ಇದು.
ಹಂಗಾರೆ ಇಲ್ಲ ಆಗಿದೆಯಲ್ಲ.
ಹ್ಮ್ ಹ್ಮ್.
ಅದು ಬಂದ್ಬಿಟ್ಟು ಅಮೆಝಾನ್ ಫಾರೆಸ್ಟ್ ಗಿಳಿ ಅದು. ಅದು ಸಣ್ಣ ಕನ್ನಡ ಅಂತ, ಅದು ಕಾಲ್ ಮುರಿದೋಗಿದೆ. ಇದು ಇದೆಲ್ಲ ಇದು ಕಾಲ್ ಮುರಿದೋಗಿದೆ.
ಓಕೆ.
ಓ
ಅದು ಆಕ್ಚುಲಿ ಅದು ಮೆಂಟಲಿ ಡಿಸಾರ್ಡರ್ ಪ್ರಾಬ್ಲಮ್ ಇದೆ. 1 ಇಯರ್ ಬ್ಯಾಕ್ ಅದು ಮೈ ಮೇಲೆ ಒಂದ್ ಫೆದರ್ ಕೂಡ ಇರಲಿಲ್ಲ.
ಓ
ತನ್ನ ಫೆದರ್ನ ಕಿತ್ತು ಕಿತ್ತು ತನ್ನ ಬ್ಲಡ್ ತಾನೇ ಸಕ್ ಮಾಡ್ಕೋತಿತ್ತು ಅದು.
ಓ.
ಅದು ಬೆಂಗಳೂರಿಂದ ಇಲ್ಲಿ ಕಳ್ಸ್ಕೊಟ್ರು.
ಅಯ್ಯ
ಇವಾಗ ರೆಡಿ ಆಗಿದೆ ಫುಲ್ ಟೋಟಲಿ,
ಇವಾಗ ಅಂದ್ರೆ ಮೆಂಟಲ್ ಡಿಸಾರ್ಡರು
ವಾ,
ಎಲ್ಲ ರೆಡಿ ಆಗಿದೆ. ಹೌದು, ಅದು ಆಫ್ರಿಕನ್ ಹೆಜ್ಹಾಗ್ ಇದು. ಇದು ಆಕ್ಚುಲಿ ಇಷ್ಟೇ ಚಿಕ್ಕ ಪರ್ಕ್ಯುಪೈನ್ ತರನೇ ಇಷ್ಟೇ ಚಿಕ್ಕ ಇರುತ್ತೆ ಅದು.
ಪೋರ್ಕ್ಯುಪೈನ್ ಅಲ್ಲ ಅದು?
ಚಿಕ್ಕದು.
ಇಷ್ಟೇ ಚಿಕ್ಕ, ಮತ್ತೆ ದೊಡ್ಡ ಆಗಲ್ಲ ಅದು.
ಎಲ್ಲರಿಗೂ ಇದ್ರೆ ಬರ್ತದೆ.
ಅದು ಆಫ್ರಿಕನ್ ಬಾಲ್ ಪೈಥಾನ್ ಅಂತ ಇದೆ. ಆಫ್ರಿಕಾ ಸಹರಾ ಡೆಸರ್ಟ್ ಅಲ್ಲಿ ಇರುವಂತ ಹೆಬ್ಬಾವು ಅದು. ಅದು ಇಷ್ಟೇ ದೊಡ್ಡಾಗುತ್ತೆ, ಭಾಳ ದೊಡ್ಡಾಗಲ್ಲ.
ಇದು ನೀವು ಡೆಸರ್ಟ್ ಇಂದ ತಂದಿದ್ರಾ?
ಇಲ್ಲ, ಅದು ಆಕ್ಚುಲಿ ಬೆಂಗಳೂರಿಂದ ಬಂದಿರೋದು. ಅದು ಆಫ್ ಲೀಡಲ್ಲಿ ಇತ್ತು ಅಂದ್ಬಿಟ್ಟು 6 ಇಯರ್ಸ್ ಬ್ಯಾಕ್ ಕಳ್ಸ್ಕೊಟ್ಟಿರೋದು. ಅಂದ್ರೆ ಒಂದ್ ತಿಂಗಳಿಂದ ಏನೂ ತಿಂತಾನೆ ಇರಲಿಲ್ಲ ಅದು. ಕಡೆಗೆ ಅದನ್ನ ಇಲ್ಲಿ ಕಳ್ಸ್ಕೊಟ್ರು.
ಹ್ಮ್ ಹ್ಮ್
ಇವಾಗ
ಇದಕ್ಕೆಲ್ಲ ಈಗ ಫುಡ್ ಏನ್ ಹಾಕ್ತೀರಿ ನೀವು?
ಅದು ಇಲಿ ಕೊಡ್ಬೇಕು ಅದಕ್ಕೆ, ಬಟ್ ಇಲಿಗಳನ್ನ, ಬಟ್ ನಾವು ಇಲಿ ಕೊಡಲ್ಲ ಅದಕ್ಕೆ, ಚಿಕನ್ ಹಾರ್ಟ್ ಅನ್ನ ಕೊಡ್ತೀವಿ, ಕೊಟ್ಟು ಫೀಡ್ ಮಾಡ್ತೀವಿ.
ಇಲಿ? ಹಾ.
ಬಟ್ ಇವಾಗ ಅಂದ್ರೆ ಬೆಂಗಳೂರು
ಇವೆಲ್ಲ ಏನಂದ್ರೆ ಇದು ವೈಲ್ಡ್ ಲೈಫಿಗೆ ಬರಲ್ಲ, ಇದು ಪೆಟ್ಸ್ ಅಲ್ಲಿ ಬರ್ತದೆ, ಸಾಕು
ಓ,
ಇದು ಇದ ಹಾವ.
ಪ್ರಾಣಿಗಳಲ್ಲಿ ಬರ್ತದೆ. ಹೌದೌದು,
ಓಕೆ. ಅಲ್ಲ, ಈಗ ನೀವು ಬೆಂಗಳೂರಿಂದ ಅಂದ್ರೆ ಇದು ಬಂದಿದ್ದೆಲ್ಲ ಅದು ಮನೇಲಿ ಸಾಕೊಂಡಿದ್ದೆ ಕಳಿಸಿ.
ಮನೇಲಿ ಸಾಕಿರೋದು, ಕೆಲವೊಂದು ಪೆಟ್ ಶಾಪ್ ಇಂದು ಎಲ್ಲ ಬಂದಿದೆ ಇಲ್ಲಿ ಬರ್ತಾರೆ.
ಅದು ಇಗ್ವಾನಲ್ಲ?
ಬೆಂಗಳೂರು,
ಬೆಂಗಳೂರು ಶಿವಾಜಿನಗರದಲ್ಲಿ ತುಂಬಾ ಇದೆ ಅಲ್ಲ?
ಹೈದರಾಬಾದ್, ಆಮೇಲೆ ಮುಂಬೈ, ಡೆಲ್ಲಿ, ಕೇರಳ ಎಲ್ಲ ಕಡೆಯಿಂದ ಬರ್ತಾರೆ.
ಈ ಶಿವಾಜಿನಗರದಲ್ಲಿ ತುಂಬಾ ಪೆಟ್ ಶಾಪ್ಸ್ ಇದೆ ಅಲ್ಲಿ,
ಅಲ್ಲ
ಹೌದೌದು ಹೌದೌದು.
ಮಾರಾಟ ಬೆಂಗಳೂರು.
ಇದ್ಯಾವುದು?
ಇದು
ಎಲ್ಲ ಕಡೆಯಿಂದ ಇರೋದು ಇದು ಒಂದೇನಾ animal planet?
ಇಲ್ಲ, ಬೆಂಗಳೂರಿನಲ್ಲೆಲ್ಲ ಇದೆ, ಬಟ್ ಅವ್ರದ್ದೆಲ್ಲ ಡಾಗ್ಸ್
ಹಾ,
ಇನ್ನೊಂದಿದ್ದು ಅಮ್ಮ
ಇದೆ, ಕೆಲವೊಂದು ಒಂದು ಎಲ್ಲರದು ಮನೇಲಿ ಇಟ್ಕೊಂಡಿದ್ದಾರೆ.
ಬಟ್ ಈಗ ನಿಮ್ಗೆ ಬೇರೆ ಬೇರೆ ಕಂಟ್ರೀಸ್ ಇಂದನೂ ಅಂದ್ರೆ ಕಂಟ್ರಿದು ಬರುತ್ತಲ್ಲ, ಅವು ಅಂದ್ರೆ ವೆದರ್ ಸೂಟ್ ಆಗುತ್ತೆ ಅವಕ್ಕೆ?
ಹಾ, ನಾವು ಈಗ ಅಲ್ಲಿ ನವಿಲುಗಳಿದಾವೆ, ಆ ನವಿಲೆಲ್ಲ ಬಂದ್ಬಿಟ್ಟದ್ದು ಹಿಮದಲ್ಲಿರುವಂತದ್ದು. ಅದನ್ನ ಆಕ್ಚುಲಿ ನಾವಿಲ್ಲಿ ಮರಿನೂ ಕೂಡ ಮಾಡ್ತೀವಿ.
ಹ್ಮ್
ಅದು ಕಡೆಗೆ ಅಲ್ಲಿ ಕೋಳಿಗಳಿದಾವೆ, ಇಲ್ಲಿ ಮರಿಗಳಾಗಿದ್ದಾವೆ ನೋಡಿ.
ಹ್ಮ್
ಅದು ಸ್ನೋದಲ್ಲಿ ಅಮೆರಿಕನ್ ಸಿಲ್ಕಿ ಅಂತ ಅದು ಅಲ್ಲೇ ಮರಿ ಇತ್ತಲ್ಲ, ಅದು ಪ್ರಾಬ್ಲಮ್ ಬಂದಿದ್ದು, ಅದು ಮೊಟ್ಟೆ ಇಟ್ಟು ಮರಿ ಮಾಡ್ಸಿ ಇದನ್ನ ಇವಾಗ ರೆಡಿ ಆಗಿದ್ದಾವೆ, ಮರಿಗಳೆಲ್ಲ ಆಗಿದಾವೆ.
ಹೌದೌದು.
ಅಂದ್ರೆ ಇದು ನಮ್ದು ಮೇನ್ಲಿ ಏನಂದ್ರೆ ನಮ್ದು ವೆಸ್ಟರ್ನ್ ಘಾಟ್, ಅದೇ ನಮ್ದು ಗಾಡ್ ಗಿಫ್ಟ್.
ಹಾ ಹಾ ಹಾ
ವೆಸ್ಟರ್ನ್ ಘಾಟ್ ಏನಿದೆ ಇಡೀ ಪ್ರಪಂಚದ ಎನ್ವೈರ್ನ್ಮೆಂಟ್ ಅನ್ನು ನಮ್ಮ ವೆಸ್ಟರ್ನ್ ಘಾಟ್ ಕಂಟ್ರೋಲ್ ಇಟ್ಟಿದೆ.
ಓಕೆ ಓಕೆ.
ಸೊ ಆಲ್ ಅದಿದ ಮೇಲೆ ಇದನ್ನು ಮಾಡ್ತಾ ಇದ್ದೇವೆ. ಈಗ ಯಾವ ವರ್ಲ್ಡ್ ವೈಡ್ ಅಲ್ಲಿರೋ ಯಾವ ಪ್ರಾಣಿ ಪಕ್ಷಿಗಳಿದ್ರು ನಾವು ಇಲ್ಲಿ ಸರ್ವೈವ್ ಮಾಡ್ಬೋದು.
ಇಲ್ಲಿ ಯಾವ ಅನಿಮಲ್ಸ್ ಬಂದರೂ ಅಡ್ಜಸ್ಟ್ ಆಗುತ್ತೆ.
ಬಟ್ ಅದಕ್ಕೊಂದು ಕೆಲವೊಂದು ರೂಲ್ಸ್ ಅಂಡ್ ಇದು ಇರುತ್ತೆ, ಅದಕ್ಕೆ ಸೈಕಾಲಜಿ ಇರುತ್ತೆ, ಅದನ್ನ ನಾವು ಸ್ಟಡಿ ಮಾಡ್ಬೋದು, ಆರಾಮಾಗಿ ನಾವು ಮಾಡ್ಬೋದು.
ಹಾ, ಅದೇ.
ಡ್ರ್ಯಾಗನ್, ಅದು ರೆಡ್ ಹ್ಯಾಂಡ್ ಡ್ರ್ಯಾಗನ್ ಅಂತ ಹೇಳ್ತಾರೆ.
ಆಸ್ಟ್ರೇಲಿಯಾ ಡ್ರ್ಯಾಗನ್ ಅಂತ.
ಅದು ಕೆಳಗಡೆ ಕಲ್ ಮೇಲೆ ಕುತ್ಕೊಂಡಿದ್ದಲ್ಲ, ಅದು ಪ್ಯಾನಲ್ ಕಟ್ ಆಗಿದೆ ಅದ್ರದ್ದು.
ಓ,
ಸೊ ಅದು ಮುಂಬೈಯಿಂದ ಬಂದಿರೋದು, ಅದು ಬದುಕೋದಿಲ್ಲ ಅಂತ ಇಲ್ಲಿ ಕಳ್ಸ್ಕೊಟ್ರು.
ಹ್ಮ್.
ಸೊ ಇವಾಗ ರೆಡಿ ಆಗಿದೆ. ಇದು
ಎಷ್ಟು ದಿನ ಆಯ್ತು ಅದು ಬಂದೀಗ?
ಬಂದು ಇವಾಗ ನಮ್ಮ ಹತ್ರ ಒಂದು 1 ಇಯರ್ ಲೆಕ್ಕ ಆಗಿತ್ತು ಅಂತ ಇವಾಗ.
ಅಲ್ಲೇನೋ ಅದೇ ಇದಾಗಿದೆ ಅಲ್ಲ, ಬ್ಯಾಕ್ ಬೋನ್.
ಹಾ, ಎರಡು ಕಡೆ
ಮುಂಬೈಯಲ್ಲಿ ಇರೋರಿಗೆಲ್ಲ ನಿಮ್ಮ ಬಗ್ಗೆ ಹೆಂಗ್ ಗೊತ್ತಾಗುತ್ತೆ?
ಆಲ್ ಓವರ್ ಇಂಡಿಯಾ ಗೊತ್ತಿದೆ ಸರ್ ನಮ್ದು.
ಹೌದಾ?
ನಮ್ಮ ಯೂಟ್ಯೂಬ್ ಚಾನೆಲ್ಗಳಿದಾವೆ, ಸರಿ, ನಂದು ಗೂಗಲ್ ಮ್ಯಾಪ್ ಅಲ್ಲಿ ನಂಬರ್ ಇದೆ, ಸೋಷಿಯಲ್ ಮೀಡಿಯಾದಲ್ಲಂತೂ ಎಲ್ಲ ಕಡೆ ನಂಬರ್ ಇದೆ. ಎಲ್ಲ ಪೆಟ್ಸ್ ಲವರ್, ಪೆಟ್ಸ್ ಬ್ರೀಡರ್ ಹತ್ರ ನನ್ನ ನಂಬರ್ ಇದೆ.
ಯೂಟ್ಯೂಬ್ ಚಾನಲ್ ಯಾವುದು ನಿಮ್ದು?
Amazing Pet Planet ಅಂತ ಸಿರ್ಸಿ ಅಂತಿದೆ. ಕಾಲ್ ಪುನಃ ಬೆಳೆಯುತ್ತೆ.
ಹೌದು.
ಸಲಾಮಂಡೇರ್.
ಸಲಮಂಡರ್, ಸ್ಯಾಲ್ಮಂಡರ್
ಸಲಾಮಂಡರ್ ಫಿಶ್
ಏನಾಗಿದೆ ಅದು?
ಅದು ಕಾಲ್ ಕಟ್ಟಾದ್ರೆ ಕಾಲ್ ಪುನಃ ಬೆಳೆಯುತ್ತೆ,
ಕಾಲ್ ಕಟ್ಟಾಗೋದು.
ಓ ಹೋ ಹೋ, ಇದೆ ಇಲ್ಲಿ ಕೆಳಗೆ, ಇಲ್ಲಿ ನೋಡಿ, ಇಲ್ಲಿ ಕಾಲ್ ಕಟ್ಟಾದ್ರೂ ಮತ್ತೆ ಬೆಳೀತು ಅದು ಕೇಳಿ
ಇದೆ ಇಲ್ಲಿ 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 ಇಲ್ಲಿ.
ಬೆಳೆಯುತ್ತೆ ಬೆಳೆಯುತ್ತೆ.
ಗ್ರೋ ಆಗ್ತು ಮತ್ತೆ ಹೇಳಿ
ಎರಡು ಉಂಟಲ್ಲ?
ಎರಡಿದೆ.
ನೋಡಿ.
ಆರೋಗಲ್ವಾ?
ಅದ್ ಹಂಗೆ ಟ್ರೈನ್ ಮಾಡಿರ್ತ.
ಇಲ್ಲಿ
ಹಂಗಿಡಿ, ಹಿಡಿ, ಈ ಕಡೆ ಈ ಕಡೆ ಈ ಕಡೆ.
ಮುಟ್ಟೋದ್ರನ್ನ ಎಂತ ಮಾಡ್ತಿಲ್ಲ.
ಮುಟ್ರೆ ಇರುತ್ತೆ,
ಮುಟ್ರೆ ಹೆದರ್ತಾರ.
ಓ
ಅವ್ರಿಗೆ ಫ್ರೀಯಾಗಿ.
ಇವ್ರಿಗೆಲ್ಲ ಹೆಸರೆಲ್ಲ ಇಟ್ಟಿದ್ದೀರಾ?
ನೀಡು ಒಂದೀಗ.
ಏನು ಅಲ್ಲ, ಇಂಜೆಕ್ಷನ್ ಕೊಡ್ತೀನಿ.
ಸೃಜನ್, ಸೃಜನ್ ಹಿಡ್ಕೊಂಡ್ ಹೌದನ?
ಯಾವ ಕುತ್ತಿಗೆಗೆ ಹಾಕತ್ತ ಯಾಕ?
ಸೃಜನ್ ಕಚ್ಬಿಟ್ರೆ ಎಂತ ಆಗ್ತಿಲ್ಲ ಕಚ್ಚಿದ್ರೆ?
ಅಲ್ಲಿ ಹೊರಗಡೆನೆ ಬಿಡಿ.
ಮಸ್ತ್ ಇದು.
ಅದು ಚರ್ಮ ಮಾಡ್ಕೊ
ಎರಡು ಕೈ ಕೇಳ್ತಿತ್ತು.
ಅವನಿಗೆ ತುಂಬಾ ದಿನದಿಂದ ಸ್ನೇಕ್
ಟೈಗರ್ ಚರ್ಮ.
ರಬ್ಬರ್ ಹಂಗಿದೆ, ರಬ್ಬರ್ ಹಂಗೆ ಇದ್ದು ಸೇಮ್.
ಮುಟ್ಬೇಕಂತಿದಿತ್ತು. ಕೆಡಗಡ ಮಗ, ಕೆಡಗಡ ಮಗ,
ವಾವ್,
ಒಂದ್ ಮೈ ಮುಟ್ಟೋದ್ರದ್ನ.
ಓಕೆ, ಒಂದ್ ನಿಮಿಷ, ಕೈ ಹಿಂಗ್ ಮಾಡು.
ಗಟ್ಟಿ ಹಿಡ್ಕ,
ಕಟ್ಟಿರ್ಕ ಬಿಡೋಣ, ಏನ್ ಮಾಡ್ತಿಲ್ಲ
ಇಲ್ಲ, ಏನ್ ಮಾಡಲ್ಲ, ಏನ್ ಮಾಡಲ್ಲ, ಗಟ್ಟಿ ಇಲ್ಲ ಇಲ್ಲ, ನಾ ಕೈ ಬಿಡ್ತೇನೆ, ನೀ ಗಟ್ಟಿ ಹಿಡ್ಕೊ.
ಗಟ್ಟಿ ಹಿಡ್ಕ, ಹಿಡ್ಕ. ಅವ್ರು ಇದ್ರು.
ಹಿಡ್ಕೊ.
ಅಡ್ಸ್ಬೇಡ ಅಷ್ಟೇ, ಅಡ್ಸ್ಬೇಡ. ಅದು ಮೈ ಮೇಲೆ ಹತ್ಲಿ ಹತ್ಲಿ ಹತ್ಲಿ, ಅದು ಏನ್ ಮಾಡೋದು?
ಅರ್ಚಡ ಅರ್ಚಡ
ಅದು ಮೈ ಹತ್ರ ಎಂತ ಆಗ್ತಿಲ್ಲ,
ಅರ್ಚಡ.
ಹಿಡ್ಕೊಂಡಿದ್ದು.
ಗಟ್ಟಿ ಆಡ್ತಿಲ್ಲ.
ವಾವ್ ಸೃಜನ್, ಇಲ್ಲ ನೋಡು, ಮುಖ ನೋಡು.
ಮೇಲೆತ್ತು ಮೇಲೆತ್ತು.
ಇದು ಈ ಗೋಲ್ಡನ್ ರಿಟ್ರೀವರ್ ಎಲ್ಲ ಮನೇಲಿ ಸಾಕೊಂತ, ಆದ್ರೆ ಹೇರ್ ಎಲ್ಲ ಹೊಟ್ಟೆಗೆ ಹೋದ್ರೆ ಏನ್ ಡೇಂಜರ್ ಇಲ್ಲ?
ನಂಗೆ ಸ್ನೇಕ್ ಯಾವತ್ತೂ ಹೆದರಿಕೆ
ಬೆಕ್ಕುಗಳ್ದು ಕೆಲವೊಂದ್ ಟೈಮ್ ಆಗುತ್ತೆ. ಅದು ಯಾವಾಗಂದ್ರೆ ಹೊರಗಡೆ ಎಲ್ಲ ಇಲಿ ಎಲ್ಲ ತಿಂತಿರ್ತವೆ
ಸೃಜನ್
ನಾನೊಂದ್ಸರಿ ಬಿಟ್ಲಾ?
ನೋಡಿ, ಅಂತವಕ್ ಮಾತ್ರ.
ಮುಟ್ಟೊಲ್ಲೆಯ
ಅಲ್ಲಿ ಒಳಗಡೆ ತೋರ್ಸು ನಿಮ್ಗೆ. ಹಾ, ಒಂದ್ 2 ಮಿನಿಟ್ಸ್.
ನಾನು ಒಂದ್ಸರಿ ಹೆಗಲ ಮೇಲೆ ಹತ್ಕೊ.
ಅದು ಅಂದ್ರೆ ಆ ಹೇರ್ಸ್ ಎಲ್ಲ ಬೈ ಮಿಸ್ಟೇಕ್ ಆಗಲ್ಲ.
ಸೃಜನ್
ಇಲ್ಲ,
ಸೃಜನ್ ಸೃಜನ್ ಅಲ್ಲೆಲ್ಲ ಮುಟ್ಟಬೇಡ.
ಇವನು ಗೋಲ್ಡನ್ ರಿಟ್ರೀವರ್ ತುಂಬಾ ಇದು ಮಾಡ್ತಾ ಇದ್ದ, ಸಾಕೋಣ ಅಂತ.
ಡಿಸ್ಟರ್ಬ್ ಮಾಡಬೇಡ ಮಗ ಅದಕ್ಕೆ. ಹೌದಾ?
ಸಿರ್ಸಿಲಿ ಇದಾರಲ್ಲ ಬ್ರೀಡರ್ಸ್.
ಚಲೋ ಆತ ಇಲ್ಲ ಬಿಡ.
ನೀ ಹಿಡ್ಕೊ. ಎಂತಕ್ಕೆ?
ಸೂಪರ್.
ನೀನು ಹಾಕಡ ಎಂತ ಮಾಡ್ತೀನಿ ಎಲ್ಲ ಹಾಕೊಂಡು ನೋಡು. ಫಸ್ಟ್ ಮುಟ್ಟು ಅದ್ರನ್ನ
ಕೆಡಗಡ ಕೆಡಗಡ ಮಗ.
ಬಿಡೋಣ, ಕೈ ಬಿಡೋಣ.
ರಬ್ಬರ್ ಬಿಡ್ತಿಲ್ಲ.
ಒಂದ್ ನಿಮಿಷ ರೀ, ಅಲ್ಲಿ ಅಂದರ್ ದಿಕ್ಕಾತವ. ಹಾ, ಒಂದ್ 2 ಮಿನಿಟ್ಸ್.
ಮಜ್ಜಾ ಇದ್ದಪ್ಪ.
ಲೋಕಶಿ.
ಹಂಗ್ ಮುಟ್ಟಡ, ಹಂಗ್ ಮುಟ್ಟಡ, ಹಂಗ್ ಮುಟ್ಟಡ.
ಮತ್ತೆ ಆಗ್ತಿಲ್ಲ ಮುಟ್ಟ.
ಸುಜಯ್.
ತಡಿ, ಹಂಗ್ ಮುಟ್ಟಡ.
ವೇಟ್ ವೇಟ್ ವೇಟ್.
ಬೇಡ ಸರಿ ಸರಿ, ನೀ ಮುಟ್ಟು.
ಸೃಜನ್, ಹಂಗೆ ಡಿಸ್ಟರ್ಬ್ ಮಾಡಬೇಡ ಅದಕ್ಕೆ. ಸೈಡ್ ಬನ್ನಿ. ಸುಜಯ್.
ಮೇಲತ್ತುತ್ತಾ ಇದೆ, ಕ್ಲೈಂಬ್ ಮಾಡ್ತಾ ಇದೆ, ಸ್ಲೋ ಬಿಡು, ಸ್ಲೋ.
ಸುಜಯ್ ಮೇಲೆ ಹತ್ತುತ್ತಾ ಇದ್ದು.
ಆಯ್ತು, ಬಂದೆ ಈಗ ತೊಗೊಂಡು ಹೊಂಟಿದೆ.
ಸುಜಯ್ ಈಶ್ವರ.
ಮುಟ್ಟಡ ಬಿಡು.
ಒಂದ್ ಸೆಕೆಂಡ್ ಸರ್, ಒಂದ್ ಸರ್, ಹಾಗೆ ಇಟ್ಕೊಂಡಿದ್ದೀನಿ.
ಆಗ್ತಿಲ್ಲ ಮುಟ್ಟೆ ಮಸ್ತ್ ಆಗ್ತಿಲ್ಲ.
ಇವು ಸ್ಕಿನ್ ಹೆಂಗೆ ತಡಿ, ಆ ಸೈಡ್ ಬರ್ತಾ ಇದ್ದು ಮರ.
ಪೂರ್ತಿ ಸರಿ ಮಾಡಿ ಹೆಂಗ್ ಮುಟ್ಟೆ ಅಂತ ಆಗ್ತಿಲ್ಲ.
ಅಯ್ಯಪ್ಪ, ಫಸ್ಟ್ ಟೈಮ್ ಸ್ನೇಕ್ ಮುಟ್ಟಿದ್ದು.
ನಾನು ಮಸ್ತ್ ಆಗ್ತು ಮತ್ ಸ್ನೇಕ್ಸ್.
ಸುಜಯ್.
ಇಲ್ಲೋಡು ಅಪ್ಪ ಅಕ್ಕತಿಲ್ಲೇನಾ?
ತಡಿ, ಇನ್ನೆಂತ ಬರ್ತಾ ಇದ್ದು ನೋಡೋಣ ಸುಜಯ್.
ಇಲ್ಲೇ ಪೇ ಮಾಡ್ಬೇಕು. ಹೌದಾ?
ಇನ್ನು ಮಸ್ತ್ ಆಗ್ತಿದ್ದು ಇದೆ.
ಇದು 200 ಪ್ಲಸ್ 400, ಒಂದು 400, 200, 200, 400. ಆಮೇಲೆ 50 ರೂಪಾಯಿ ಒಬ್ಬರಿಗೆ, 600, 600.
ಸುಜಯ್ ಬಿದ್ದೋಕು. ಆಯ್ತಾಯ್ತು.
Thank you sir, thank you.
So friends, animal planet ಹೇಗಿದೆ ಅಂತ ನೋಡ್ಕೊಂಡ್ ಬಂದ್ರಿ ಅಲ್ವಾ? ಮತ್ತೇನಂದ್ರೆ ಇಲ್ಲಿ ಯಾವುದೇ ಎನಿಮಲ್ಸ್ಗೆ ಏನಾದ್ರೂ ಪೆಟ್ಟಾಗಿದ್ದಿದ್ರೆ ರೆಸ್ಕ್ಯೂ ಮಾಡ್ತಾರೆ. ಮತ್ತೆ ನೀವೇನಾದ್ರೂ ಈ ಅನಿಮಲ್ ಪ್ಲಾನೆಟ್ಗೆ ನೀವೇನಾದ್ರೂ ಡೊನೇಷನ್ ಕೊಡ್ತೀರಿ ಅಂತ ಆದ್ರೂ ಕೂಡ ನೀವು ಕೊಟ್ಟು ಇಲ್ಲಿ ಪ್ರಾಣಿಗಳ ರಕ್ಷಣೆಯನ್ನ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ ಅನ್ನ ನಾನು ಡಿಸ್ಕ್ರಿಪ್ಷನ್ ನಲ್ಲಿ ಹಾಕಿರ್ತೀನಿ, ಹಾಗೆ ವಿಡಿಯೋದಲ್ಲಿ ಕೂಡ ಹಾಕಿದ್ದೀನಿ. ಸೊ ಇವತ್ತಿನ ಈ ಅಮೇಸಿಂಗ್ ಪೆಟ್ ಪ್ಲಾನೆಟ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Thank you for watching.